ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಇವತ್ತಿನ ಒಂದು ವಿಡಿಯೋ ಬಂದು ಒಂದು ಹೊಸ ಕಾರ್ ಮ್ಯೂಸಿಯಂ ಆಗಿದೆ, ಅದು ನೋಡೋಣ ಅಂತ ಹೋಗ್ತಾ ಇದೀವಿ. ಆ ಕಾರ್ ಮ್ಯೂಸಿಯಂ ಹೆಸರು ಬಂದು ಪಯಣ ಅಂತ.
ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ.
ಪಯಣ ಮ್ಯೂಸಿಯಂ ಬಂದು ಇದು ಭಾರತದ ಅತಿ ದೊಡ್ಡ ವಿಂಟೇಜ್ car museum ಆಗಿದೆ. ಇದು ಲೊಕೇಟ್ ಆಗಿರೋದು ಬಂದು ಬೆಂಗಳೂರಿಂದ ಸುಮಾರು ನೂರ ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಜೊತೆಗೆ ಮೈಸೂರಿಗೆ ಇದು ಸುಮಾರು ಒಂದು ಹನ್ನೆರಡು ಕಿಲೋಮೀಟರ್ ಆಗುತ್ತೆ ನಿಮಗೆ. ಈ ಕಾರ್ ಮ್ಯೂಸಿಯಂ ಬಂದು ಪ್ರತಿದಿನ ಓಪನ್ ಇರುತ್ತೆ, ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ. ಯಾರೇ ಆದ್ರೂ ವಿಸಿಟ್ ಮಾಡ್ಬೋದು. ನೀವು ಒಂಥರ ಈ ಕಾರ್ ಮ್ಯೂಸಿಯಂ ಒಳಗೆ ಹೋದ್ರೆ ಎಲ್ಲಾ ರೀತಿ ಕಾರುಗಳ ಬಗ್ಗೆನೂ ನೀವು ಒಂದು ನಾಲೆಡ್ಜ್ ಸಿಗುವಂಥದ್ದು. ಈ ಮ್ಯೂಸಿಯಂ ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಓಪನ್ ಆಗಿರೋದ್ರಿಂದ, ಅಂದ್ರೆ ರೀಸೆಂಟ್ ಓಪನ್ ಆಗಿರೋದ್ರಿಂದ ತುಂಬಾ ವೆಲ್ ಪ್ಲಾನ್ಡ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅದ್ರದ್ದು ಡಿಸೈನ್ ಆಗಿರ್ಬೋದು, ಒಂದು ಪಾರ್ಕಿಂಗ್ ವ್ಯವಸ್ಥೆ, ಆಮೇಲೆ ನಿಮ್ಗೇನು ಅಂದ್ರೆ ಹೊರಗಡೆಯಿಂದ ಬಂದ್ರೆ ಜನ ಅಟ್ರಾಕ್ಟ್ ಮಾಡೋ ರೀತಿ ಏನೇನ್ ಬೇಕು ಅದ್ರ ರೀತಿ ಎಲ್ಲಾ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ನೀವು ನೋಡ್ಬೋದು, ತುಂಬಾ ಹೈಜಿನಿಕ್ ಆಗಿ ಕ್ಲಾಸಿಕ್ ಆಗಿ ಇದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಈ ಮ್ಯೂಸಿಯಂ ನ ಕನ್ಸ್ಟ್ರಕ್ಷನ್ ಮಾಡಿಸಿರೋದು ಮೇನ್ ಇದರ ರೂವಾರಿ ಅಂತ ಬಂದ್ರೆ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಈ ಮ್ಯೂಸಿಯಂ ನ ಕಟ್ಸಿರುವಂತದ್ದು. ಇದು ಪ್ರೈವೇಟ್, ಯಾವುದೇ ಗೌರ್ಮೆಂಟ್ ಅಲ್ಲ. ಇದನ್ನ ಧರ್ಮಸ್ಥಳದ ಧರ್ಮಾಧಿಕಾರಿ ಅವರು ಏನು ಸಂಸ್ಥೆ ಇದೆಯಲ್ಲ ಅದನ್ನೇ ಇದನ್ನ ಈ ಮ್ಯೂಸಿಯಂ ನ ನೋಡ್ಕೊಳ್ಳುವಂಥದ್ದು. ಅದಕ್ಕೋಸ್ಕರನೇ ತುಂಬಾ ಹೈಜಿನಿಕ್ ಆಗಿ, ನೀಟಾಗಿ, ವೆಲ್ ಪ್ಲಾನ್ಡ್ ಆಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಈ ಯಾರಾದ್ರೂ ಮೈಸೂರಿಗೆ ಹೋಗುವಂತವ್ರು ಇದ್ರೆ ದಯವಿಟ್ಟು ಈ ಮ್ಯೂಸಿಯಂನ ನೀವು ಒಂದ್ಸಾರಿ ವಿಸಿಟ್ ಮಾಡಿ. ನೀವು ಫ್ಯಾಮಿಲಿ, ಮಕ್ಕಳು, ದೊಡ್ಡವರು, ಚಿಕ್ಕವರು ಅಂತೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತ ಒಂದು ಜಾಗ ಇದಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವು ಸಹ ಮೈಸೂರಿಗೆ ಅಂತಾನೆ ಹೋಗ್ಬೇಕಾದ್ರೆ ಇದನ್ನ ವಿಸಿಟ್ ಮಾಡೋಣ ಅಂತ ಪ್ಲಾನ್ ಮಾಡಿ ವಿಸಿಟ್ ಮಾಡೋಕ್ಕೆ ಅಂತ ಹೋಗಿದ್ದು. ಇನ್ನು ಎಂಟ್ರೆನ್ಸ್ ಎಲ್ಲ ಯಾವ ರೀತಿ ಅಂತ ನೋಡೋದಾದ್ರೆ ನಿಮ್ಗೆ ಎಂಟ್ರೆನ್ಸ್ಗೆ ಒಂದು ಸೆವೆಂಟಿ ಫೈವ್ ರುಪೀಸು ಚಾರ್ಜ್ ಮಾಡ್ತಾರೆ ಪರ್ ಹೆಡ್ಡು. ಮಕ್ಕಳಿಗೆ ಅಂದ್ರೆ ಟ್ವೆಲ್ ಇಯರ್ಸ್ ಅನ್ನೋ ಕೆಳಗಡೆ ಇದ್ರೆ ಮಕ್ಕಳಿಗೆಲ್ಲ ಫ್ರೀ ಇರುತ್ತೆ. ನೋಡಿ, ಎಂಟ್ರೆನ್ಸಲ್ಲೇ ನಿಮಗೆ ಟಿಕೆಟ್ ಕೌಂಟ್ರ್ ಸಿಗುವಂಥದ್ದು.
ನಾನೇ ನೋಡಿಲ್ಲ.
ಬನ್ನಿ ಟಿಕೆಟ್ ತಗೊಳ್ಳೋಣ. ನೀವು ಟಿಕೆಟ್ ಎಲ್ಲ ತಗೊಂಡಾದ್ಮೇಲೆ ಎಂಟ್ರೆನ್ಸ್ಗೆ ಹೋಗ್ತಿರಲ್ವಾ, ಅಂದ್ರೆ ಒಳಗಡೆ ಹೋಗ್ಬೇಕಾದ್ರೆ ನಿಮ್ಗೆ ಲೆಫ್ಟ್ ಸೈಡಲ್ಲೇ ಒಂದು ಕಾರ್ ಸಿಗುತ್ತೆ. ಈ ಕಾರ್ ಬಂದು ಸ್ವತಃ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ತಮ್ಮ ಶಾ ಅಂದ್ರೆ ಕಾಲೇಜು ದಿನಗಳಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಕಾರು. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಆಗಿನ ಕಾಲಕ್ಕೆ ಯಾವ ತರ ಕಾರು ಕಲೆಕ್ಷನ್ ಇತ್ತು, ಅವರು ಸೆಲೆಕ್ಷನ್ ಅಂದ್ರೆ ಅವ್ರದ್ದು ನಾಲೆಡ್ಜು, ಆ ಕಾರ್ನ ಯೂಸ್ ಮಾಡ್ತಾ ಇದ್ದ ರೀತಿ ಇಲ್ಲಿವರೆಗೂ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂತ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ.
ಹೋಗೋಣ.
ಈ ಕಾರ್ ಮಗ್ಲಲ್ಲೇ ಅಂದ್ರೆ ರೈಟ್ ಸೈಡ್ ಅಲ್ಲೇನೆ ನೀವು ಕಾ ಶೋ ಸಾರಿ ಮ್ಯೂಸಿಯಂ ಒಳಕ್ಕೆ ಹೋಗುವಂತಕ್ಕೆ ದಾರಿ ಇರುವಂತದ್ದು.
ತಗೊಳ್ಳಲ್ವೇನೋ? ಹಾಂ.
ಅಲ್ಲಿ ನೀವು ತಗೊಂಡಿರೋ ಟಿಕೆಟ್ನೆಲ್ಲ ಅಲ್ಲಿ ಕೊಟ್ಬಿಟ್ರೆ ನಿಮ್ಗೆ ಎಂಟ್ರೆನ್ಸ್ ಇರುತ್ತೆ. ಅದಾದ್ಮೇಲೆ ಯಾವುದೇ ರೀತಿ ಚಾರ್ಜಸ್ ಏನಿರಲ್ಲ. ನೋಡಿದೆ ನಮ್ಮ ಟಿಕೆಟು ಇಲ್ಲಿ ಕೊಟ್ಬಿಟ್ಟು ನಾವು ಒಳಗಡೆ ಹೋಗ್ಬೇಕು.
ನೀವು ಟಿಕೆಟ್ ಕೊಟ್ಟು ಎಂಟ್ರೆನ್ಸ್ ತಗೊಂಡ್ರಿ ಅಂದ್ರೆ ನಿಮ್ಗೆಲ್ಲ ಒಂದ್ ಸಾಂಗ್ ನೆನಪಾಗುತ್ತೆ. ಆಲ್ರೆಡಿ ನಾವು ಇಂಟ್ರೊಡಕ್ಷನ್ ಅಲ್ಲಿ ಹಾಕಿದೀವಲ್ಲ, ಕಾರ್ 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 ಎಲ್ಲಿ ನೋಡಿ ಕಾರ್ ಅಂತ, ಅದಂತೂ ನಿಮ್ಗೆ ಆ ರೀತಿ ಫೀಲ್ ಆಗುತ್ತೆ. ಅಷ್ಟು ಹೊಸ ತರ ಕಾರ್ಗಳು ನೀವು ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಇನ್ನೊಂದು ವಿಚಾರ ಏನಂದ್ರೆ, ಬರೀ ಕಾರ್ ಅಂತಾನೆ ಅಲ್ಲದೆ ಒಂದು ವೀಲ್ ತಾವಿದಾನು ಜನರೇಷನ್ಗಿಂದ ಜನರೇಷನ್ಗೆ ಯಾವ ರೀತಿ ಆ, ಒಂದು ಅಪ್ಡೇಟ್ ಆಗ್ತಾ ಬಂತು ಅನ್ನೋದು ಸುಮಾರು ಈಗಿನ ಕಾಲದಿಂದಲ್ಲ, ನಮ್ಮ ಆ ಸಾವಿರ ವರ್ಷಗಳಿಂದ ಅಂದ್ರೆ ಕ್ರಿಸ್ತ ಪೂರ್ವ ಕಾಲದಿಂದನೂ ಒಂದು ಯಾವ ರೀತಿ ಒಂದು ಚಕ್ರದ ಆವಿಷ್ಕಾರ ಇರ್ಬೋದು, ಒಂದು ಇಂಜಿನ್ ಆವಿಷ್ಕಾರ ಇರ್ಬೋದು, ಒಂದು ಕಾರ್ದ ಡಿಸೈನ್ ಚೇಂಜಸ್, ಒಂದು ಸ್ಟಿಯರಿಂಗ್ ಚೇಂಜಸ್ ಇರ್ಬೋದು, ಪ್ರತಿಯೊಂದನ್ನು ಸಹ ಇಲ್ಲಿ ಸಪ್ರೇಟ್ ಸಪ್ರೇಟ್ ಡಿಸ್ಪ್ಲೇ ಮಾಡಿ ಅದ್ರದ್ದು ನಾಲೆಡ್ಜ್ ನೀವು ನೀವು ಇಲ್ಲಿ ಹೋದ್ರೆ ಯಾವುದೇ ರೀತಿ ಗೈಡ್ ಅವಶ್ಯಕತೆನೇ ಇರೋದಿಲ್ಲ. ಯಾಕಂದ್ರೆ ಪ್ರತಿಯೊಂದ್ರದ್ದು ಡೀಟೇಲ್ಸು ಅದ್ರ ಕೆಳಗಡೆನೆ ಡಿಸ್ಪ್ಲೇ ಮಾಡಿದ್ದಾರೆ. ನೀವು ಓದ್ಕೊಂಡ್ರೆ ಅದ್ರ ತುಂಬಾ ನಾಲೆಡ್ಜು ನಿಮ್ಗೆ ಸಿಗುತ್ತೆ. ನೋಡಿ, ಹೇಳಿದ್ವಲ್ಲ ಆಲ್ರೆಡಿ, ಅದೇ ರೀತಿ ವೀಲ್ಗಳು ಚೇಂಜಸ್ ಹೆಂಗಾಯ್ತು ಅಂತ, ಒಂದು ಎತ್ತಿನ ಗಾಡಿ ಇರ್ಬೋದು, ಒಂದು ಟಾಂಗ ಇರ್ಬೋದು, ಒಂದು ಜಟಕಾ ಗಾಡಿ ಇರ್ಬೋದು, ಪ್ರತಿಯೊಂದು ವರ್ಷದಿಂದ ವರ್ಷಕ್ಕೆ ಅಂದ್ರೆ ಒಂದು ಒಂದು ಜನರೇಷನ್ ಜನರೇಷನ್ಗೆ ಯಾವ ರೀತಿ ಚೇಂಜಸ್ ಆಯ್ತು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ತುಂಬಾ ಚೆನ್ನಾಗಿ ಒಂದು ಡೀಟೇಲ್ ಕೊಟ್ಟು ಪ್ರತಿಯೊಂದು ಡಿಸ್ಪ್ಲೇ ಮಾಡಿದ್ದಾರೆ. ನೀವು ಯಾ ಸ್ಕೂಲು ನಿಮ್ಮ ಮಕ್ಕಳನ್ನ ಸ್ಕೂಲ್ಗೆ ಹೋಗ್ತಾ ಇದ್ರೆ ದಯವಿಟ್ಟು ಒನ್ಸ್ ಕರ್ಕೊಂಡೋಗಿ ವಿಸಿಟ್ ಮಾಡಿ, ಅವ್ರಿಗೊಂದು ಟೂರ್ ತರನೂ ಆಗುತ್ತೆ, ಅವ್ರಿಗೆ ಒಂದು ವೆಹಿಕಲ್ ಬಗ್ಗೆ ನಾಲೆಡ್ಜು ಸಹ ಸಿಗುತ್ತೆ.
ನಾ ಫೋಟೋ ತಗೊಳಕಿಲ್ಲ ಅಲ್ಲೇ ಇಷ್ಟು ದೂರ ಬಂದು ಇವೆಲ್ಲ ಸುಮ್ಮನೆ ಯೂಟ್ಯೂಬ್ ಹಾಕಕ್ಕೆ.
ಈ ಕಾರ್ಗಳೆಲ್ಲ ನೋಡಿದ್ರೆ ನಿಮ್ಗೆ ಉಪೇಂದ್ರ ಅವ್ರದ್ದು ಡೇಂಜರ್ ಸಾಂಗ್ ಅಲ್ಲಿ ಇದೆಯಲ್ಲ ಆ ತರ ಕಾರ್ಗಳಿದೆಲ್ಲ. ಅವತ್ತಿನ ಕಾಲಕ್ಕೆ ಎಷ್ಟು ಲಕ್ಸುರಿ ಕಾರ್ ಅಂದ್ರೆ ಇದು, ಆ, ಇದು ತುಂಬಾ ಲಕ್ಸುರಿ ಫ್ಯಾಮಿಲಿ ಅವ್ರು ಅಷ್ಟೇ ಇದನ್ನ ಇಟ್ಕೊಂತಿದ್ರು. ಆ ತರ ಕಾರ್ಗಳಿದೆಲ್ಲ. ಒಂದು ಜನರೇಷನ್ ಜನರೇಷನ್ಗೆ ಯಾವ್ಯಾವ ರೀತಿ ಚೇಂಜಸ್ ಆಯ್ತು ಅಂತ ನೋಡಿ. ಇದು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಲಿ ಅವತ್ತಿನ ಕಾಲಕ್ಕೆ ರನ್ನಿಂಗ್ ಇದ್ದಂತ ಕಾರ್ಗಳಿವೆಲ್ಲ.
ತುಂಬಾ ಜಟ್ಟ ಇದು.
ಒಂದು ಅರೌಂಡ್ ಒಂದು ಟೆನ್ ಇಯರ್ಸ್ಗೆನೆ ಇಡೀ ಗಾಡಿ ಒಂದು ಕಾರ್ದು ಮಾಡೆಲೇ ತುಂಬಾ ಚೇಂಜಸ್ ಆಗಿತ್ತು. ನೀವು ಇಪ್ಪತ್ತೈದರಿಂದ ಮೂವತ್ತೈದಕ್ಕೆ ಡಿಫ್ರೆನ್ಸ್ ನೋಡಿ.
ಫೋಟೋ ಸೆಕ್ಷನ್ ಮಹಾರಾಜರದು ಅದು.
ಈಗ ಈಗ ನೋಡ್ತಾ ಇರೋ ಕಾರ್ ಬಂದು ನಮ್ಮ ಮೈಸೂರಿನ ಎಂ ಎ ಜಯಚಾಮರಾಜೇಂದ್ರ ಒಡೆಯರ್ ಬಳಸ್ತಿದ್ದಂತ ಕಾರ್ ಇದು. ಅಷ್ಟು ಲಕ್ಸುರಿ ಕಾರ್ ಇದು. ಇದು ಜರ್ಮನ್ ಮೇಡ್ ಅಂತ ಅನ್ಸುತ್ತೆ. ಅವತ್ತಿನ ಕಾಲಕ್ಕೆ ಇದು ಕಸ್ಟಮೈಸ್ಡ್ ಕಾರು. ಇದು ನಮ್ಮ ಧರ್ಮಾಧಿಕಾರಿಯವರು ಅವರು ಸ್ವತಃ ತಗೊಂಡು ಬಳಸಿದಂತ ಕಾರ್ ಇದು.
ಇನ್ನ ಕಾರೆಲ್ಲ ನೋಡಾದ್ಮೇಲೆ ನಿಮ್ಗೆ ಬೈಕರ್ ಸೆಕ್ಷನ್ ಹೋದ್ರೆ ಬೈಕ್ಗಳಲ್ಲೂ ಸಹ ಯಾವ ಯಾವ ರೀತಿ ಆಲ್ಟ್ರೇಷನ್ ಅಂದ್ರೆ ಸಾರಿ ಚೇಂಜಸ್ ಎಲ್ಲ ಬಂತು ಒಂದು ಜನರೇಷನ್ ಜನರೇಷನ್ಗೆ ಅನ್ನೋದು, ಯಾವ್ಯಾವ್ದು ಮಾಡೆಲ್ ಗಾಡಿಗಳಿದ್ದು, ಯಾವ್ಯಾವ್ದು ಫ್ಯಾಕ್ಟ್ರಿಗಳು ಅವತ್ತಿನ ಕಾಲಕ್ಕೆ ಒಂದು ಟ್ರೆಂಡಿಂಗ್ ಆಗಿತ್ತು ಅನ್ನೋದು ಸಹ ಡಿಸ್ಪ್ಲೇ ಮಾಡಿದ್ದಾರೆ. ನೀವು ಬಜಾಜ್ ನೋಡ್ಬೋದು, ರಾಯಲ್ ಎನ್ಫೀಲ್ಡು, ಚೇತಕ್, ನಿಮ್ಮ ಎಲ್ಲರ ನೆಚ್ಚಿನ ಆರ್ ಎಕ್ಸ್ ಹಂಡ್ರೆಡ್ ಗಾಡಿಗಳಿರ್ಬೋದು. ಇದೆಲ್ಲ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ನೀವು ಯಾವಾಗನ ಫ್ರೀ ಆಗಿದ್ರೆ ಒಂದ್ಸಾರಿ ನೋಡಿ ನೋಡ್ಕೊ ಬನ್ನಿ.
ಏ ಸುಮ್ಮನೆ ಮೂಮೆಂಟ್ ಆಯ್ತಾ ಇರುತ್ತೆ ಅಷ್ಟೇ.
ಈ ಮ್ಯೂಸಿಯಂ ಬಂದು ಸುಮಾರು ಎರಡು ಫ್ಲೋರ್ ಅಲ್ಲಿ ಕನ್ಸ್ಟ್ರಕ್ಷನ್ ಆಗಿರುವಂತದ್ದು. ಫಸ್ಟ್ ಫ್ಲೋರ್ ಎಲ್ಲ ಫುಲ್ಲು ಕಾರ್ಗಳ ಬಗ್ಗೆನೇ ಇದೆ. ಸುಮಾರು ನೀವು ನೋಡಿರ್ಬೋದು ಸಾವಿರದ ಒಂಬೈನೂರ ಮೂವತ್ತಾರು ಇಪ್ಪತ್ತೈದು ಆ ಟೈಮ್ ಇಂದ ಹಿಡಿದು ಅಟ್ ಪ್ರೆಸೆಂಟ್ ವರ್ಗುನು ಚೇಂಜಸ್ ಆದಂತ ಒಂದು ಲಕ್ಸುರಿ ಕಾರ್ಗಳು ಯಾವ್ಯಾವ ಇದ್ದು ಅನ್ನೋದು ಪ್ರತಿಯೊಂದು ಇಯರ್ ಬೈ ಇಯರ್ ಡಿಸ್ಪ್ಲೇ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಏನಂದ್ರೆ ಅದ್ರದ್ದು ಕಾರ್ದು ಡೀಟೇಲ್ಸು, ಅವತ್ತಿನ ಕಾಲಕ್ಕೆ ಅದು ಮ್ಯಾನುಫ್ಯಾಕ್ಚರ್ಡ್ ಆಗಿದ್ದು, ಆಗ ಅದು ಎಷ್ಟು ಲೀಟರ್ ಕೆಪಾಸಿಟಿ ಅನ್ನೋದು, ಅದ್ರ ಯಾವ ರೀತಿ ಬಾಡಿ, ಯಾವ ಕಂಪ್ನಿ ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ ಸಹ ಕಾರ್ ಪಕ್ಕ ಅವರು ಡಿಸ್ಪ್ಲೇ ಮಾಡಿದ್ದಾರೆ.
ಟೋಟಲ್ಲು ಇಯರ್ಲಿ ಇಯರ್ಲಿ ಯಾವ ಥರ ಏನೇನು ಡಿಫ್ರೆನ್ಸ್ ಬಂತು.
ನೀವು ಯಾವುದೇ ಗೈಡ್ ಅವಶ್ಯಕತೆಯನ್ನ ನೀವು ನೀಟಾಗಿ ಓದ್ಕೊಂಡು ಹೋದ್ರೆ ಅದು ಕಾರ್ ಬಗ್ಗೆ ಕಂಪ್ಲೀಟ್ ನಾಲೆಡ್ಜು ನಿಮಗೆ ಸಿಗುವಂಥದ್ದು.
ಮೆಟಲ್ ಬಾಡಿ ಇದು. ಮಿಸ್ ರಾಜ್ಕುಮಾರ್ದು ಯಾವುದೋ ಒಂದು ಮೂವಿ ಇಲ್ಲದ ನೋಡು.
ಈ ವಿಂಟೇಜ್ ಕಾರೆಲ್ಲ ಈಗೆಲ್ಲ ನಿಮ್ಗೆ ನೋಡ್ಲಿಕ್ಕೆ ಸಿಗೋದೇ ಇಲ್ಲ. ನೀವೇನಿದ್ರು ಈ ತರ ಕಾರೆಲ್ಲ ಅವತ್ತಿನ ಕಾಲಕ್ಕೆ ಮೂವಿಗಳಲ್ಲಿ ನೋಡಬಹುದು. ಮೂವಿಗಳಲ್ಲೂ ಯಾರಂದ್ರೆ ಒಂದು ರಾಯಲ್ ಫ್ಯಾಮಿಲಿಗಳು ಇದನ್ನ ಯೂಸ್ ಮಾಡ್ತಾ ಇದ್ದಿದ್ದು. ಆ ತರ ರೇರ್ ಕಲೆಕ್ಷನ್ ಇದು. ನಿಮ್ಗೆ ಇಡೀ ಇಂಡಿಯಾದಲ್ಲಿ ಈ ತರ ಕಲೆಕ್ಷನ್ಸ್ ಇಷ್ಟು ದೊಡ್ಡ ಮ್ಯೂಸಿಯಂ ಎಲ್ಲೂ ಇಲ್ಲ. ಅದಕ್ಕೋಸ್ಕರ ನೀವು ಅದಕ್ಕೋಸ್ಕರ ಆದ್ರೂ ಒಂದ್ಸತಿ ವಿಸಿಟ್ ಮಾಡ್ಲೇಬೇಕು.
ಅವತ್ತಿನ ಕಾಲಕ್ಕೆ
ಇದೇ ಕಾರ್ ನೋಡಿ ಈಗ ಬರುವಂತದ್ದೇ ಇದೇ ಸರ್ ಸಿ ವಿ ರಾಮನ್ ಅವರು ಬಳಸಿದಂತ ಒಂದು ಕಾರು. ನೋಡಕ್ಕೆ ನೋಡಿ ಎಷ್ಟು ಕ್ಲಾಸಿಕ್ ಆಗಿ ಎಷ್ಟು ಚೆನ್ನಾಗಿದೆ ಅಂತ, ಅಷ್ಟು ನೀಟಾಗಿ ಇಲ್ಲಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಈ ತರ ಮ್ಯೂಸಿಯಂ ಇಲ್ಲ ಅಂದ್ರೆ ನಮ್ಮ ಅಂತ ಒಂದು ನೆಕ್ಸ್ಟ್ ಜನರೇಷನ್ಗೆ ಇದ್ರ ಬಗ್ಗೆ ನಾಲೆಡ್ಜೇ ಸಿಗ್ತಿರ್ಲಿಲ್ಲ.
ಯಾಕೆ ಇರೋ ಹಳ್ಳ ಇದ್ದಂಗ ಅವನು. ಇಲ್ಲೊಂದ್ ಕಾರ್ ತಿರುಗ್ತದಲ್ಲೋ. ಅದೇ ಫೋನ
ಈ ಮ್ಯೂಸಿಯಂ ಅಲ್ಲಿ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂದ್ರೆ ಒಂದು ಡಿಸೇಬಲ್ ಪೀಪಲ್ ಸಹ ಬಂದು ವೀಲ್ ಚೇರ್ ಅಲ್ಲಿ ಅಕಸ್ಮಾತ್ ಏನೋ ಬಂದ್ರು ಸಹ ಆರಾಮಾಗಿ ಇಲ್ನ ನೋಡ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರಲ್ಲ.
ಅದ ನೋಡಿ.
ಈವನ್ ಗ್ರೌಂಡ್ ಫ್ಲೋರ್ ಹೋಗ್ಬೇಕಾದ್ರೂ ಅಷ್ಟೇನೆ ಮೆಟ್ಲಿನ ವ್ಯವಸ್ಥೆ ಮಾಡಿಲ್ಲ.
ಹಾ, ಇದು ಉಪೇಂದ್ರನ್ ಮೂವಿಲ್ ಬರ್ತದಲ್ಲ ಯಾವ್ದೋ.
ಈಗ ಹಾಸ್ಪಿಟಲ್ ಎಲ್ಲ ಏನಿದೆ stair case, movement stair case ಆ ತರ ಮಾಡ್ಕೊಟ್ಟಿದ್ದಾರೆ.
ಹಂಗಲ್ಲ ಕಣ, ಇದು ಕಾಂತ ಕಾಂತ ಮೂವಿಲ್ ಐತಲ್ಲ.
ನೀವು ಆರಾಮಾಗಿ ಸುತ್ಕೊಂಡು ಸುತ್ಕೊಂಡು ನೀಟಾಗಿ ಗ್ರೌಂಡ್ ಫ್ಲೋರ್ಗೆ ಹೋಗ್ಬೋದು. ನೀವು ಎಲ್ಲೇ ನೋಡಿದ್ರು ಒಂದು ಜಾಗನೂ ವೇಸ್ಟ್ ಮಾಡ್ದಂಗೆ ಪ್ರತಿಯೊಂದು ಇರುವಂತ ಜಾಗನ ನೀಟಾಗಿ ಯುಟಿಲೈಸ್ ಮಾಡ್ಕೊಂಡು ಒಂದೊಂದು ಸಿಂಪಲ್ ಸಿಂಪಲ್ ವಸ್ತುಗಳು ಸಹ ಡಿಸ್ಪ್ಲೇ ಮಾಡಿದ್ದಾರೆ. ನೀವು ಕೊಡುವಂತ ದುಡ್ಡು ಮತ್ತು ಟೈಮ್ಗೆ ತುಂಬಾ ವರ್ತಾಗಿ ಇದನ್ನ ನೀವು ಬಳಸ್ಕೊಬೋದು. ನಾನು ಆಗ್ಲೇ ಹೇಳ್ದಂಗೆ ಇದು ಎರಡು ಫ್ಲೋರ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರುವಂತದ್ದು. ಈಗ ನೀವು ಕೆಳಗಡೆ ಅಂದ್ರೆ ಗ್ರೌಂಡ್ ಫ್ಲೋರ್ಗೆ ಬಂದ್ರೆ ನಿಮ್ಗೆ ಸ್ವಲ್ಪ ಬೈಕ್ ಕಲೆಕ್ಷನ್, ಕಾರ್ ಕಲೆಕ್ಷನ್ ಇದೆ. ಇಲ್ಲಿ ಮೇಜರ್ ಬಂದು ಇಲ್ಲಿ ನೀವು ನೋಡಿದ್ರೆ ಲಾರಿಗಳು, ಮಿಲಿಟರಿ ಎಕ್ವಿಪ್ಮೆಂಟ್ಸು, ಪ್ಯಾರಾಚ್ಯೂಟ್ಸು, ಇದು ಎಲ್ಲ ಯಾವ ರೀತಿ ಚೇಂಜಸ್ ಆಯ್ತು ಅವತ್ತಿನ ಕಾಲಕ್ಕೆ ಅನ್ನೋದು ನೀವು ಗ್ರೌಂಡ್ ಫ್ಲೋರ್ ಬಂದ್ರೆ ಆರಾಮಾಗಿ ನೋಡ್ಬೋದು. ಮಿಲಿಟರಿ ಲಾರಿ ನೋಡಿ ಯಾವ ರೀತಿ ಇದೆ, ಎಷ್ಟು ದೊಡ್ಡದಾಗಿ ದೈತ್ಯಾಕಾರವಾಗಿ, ಅದರ ಟೈರ್ ನೋಡಿ ಎಷ್ಟು ದೊಡ್ಡದಾಗಿದೆ ಅನ್ನೋದು. ಒಂದು ಮನುಷ್ಯ ನಿಂತ್ಕೋಬಹುದು ಅಷ್ಟು ದೊಡ್ಡದಾಗಿದೆ ಲಾರಿ. ಇದೆಲ್ಲ ಅವತ್ತಿನ ಕಾಲಕ್ಕೆ ಬಳಸ್ತಾ ಇದ್ದಿದ್ದು, ಇವತ್ತೆಲ್ಲ ಇನ್ನೂ ಚೆನ್ನಾಗಿ ಬಳಸ್ತಾ ಇದ್ದಾರೆ.
ಏನ್ ಟೈರ್ ಈ ಪಾಟಿ ಅದಿದು? ಟೈರ್ ನೋಡಿ ಪಾಟಿ ಅದೇ. ಫೋಟೋ ತಕೋತೀನಿ ಅಲ್ಲಿ. ಮಿಲಿಟರಿ ವೆಹಿಕಲ್ ಎಲ್ಲ
ಏನ್ ಯುದ್ಧ ಪಾಕಿಸ್ತಾನ ಮೇಲೆ ಇಲ್ಲೇ ಪ್ರಯೋಗ ಮಾಡುವಂಗಾದ್ರೆ.
ಆವಾಗಿದ್ದು ನಾವೆಲ್ಲ ಇವೆಲ್ಲ
ಈ ವೆಹಿಕಲ್ ಬಂದು ಸುಮಾರು ಸಾವಿರದ ಒಂಬೈನೂರ ನಲವತ್ತ ಐದನೇ ಇಸ್ವಿಯಲ್ಲಿ ರನ್ನಿಂಗ್ ಆಗ್ತಾ ಇದ್ದ ಒಂದು ವ್ಯಾನ್ ರೀತಿ ವೆಹಿಕಲ್ಲು.
ಅಂದ್ರೆ ಮಿಲ್ ಮಿಲಿಟ್ರಿ ಅವರು ಹೆಂಗ್ ಬಳಸ್ತಾ ಇದ್ರು ಮಾಡೆಲ್ ನೋಡು.
ನೋಡಿ, ಇದ್ರ ಡೀಟೇಲ್ಸ್ ಎಲ್ಲ ಹಾಕಿದ್ದಾರೆ. ಮಿಲಿಟರಿ ವೆಹಿಕಲ್ ಇದನ್ನು ಸಹ.
ಇವೆಲ್ಲ ತುಂಬ್ಕೊಬರಲ್ಲ ಅವಾಗ.
ಹ್ಞೂ, ಕ್ಲಿಯರೆನ್ಸ್, ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ ಎಷ್ಟೈತೆ.
ಏನ್ ಕೆಳಗಡೆಯಿಂದ ಇವೆಲ್ಲ ಪಕ್ಕವಾಗ ಯೋಚನೆ ಮಾಡಿ ಮಾಡಿರೋರು ನೋಡಿ.
ಏನಂದ್ರೆ ಟೆಕ್ನಾಲಜಿ ಬೆಳ್ದಂಗೆ ಬೆಳ್ದಂಗೆ ಬೆಳ್ದಂಗೆ.
ನೀವು ಹಳೆ ಮೂವಿಲೆಲ್ಲ ನೋಡಿರ್ಬೋದು ಜೀಪ್ಗಳು, ಪೊಲೀಸ್ ಜೀಪ್ ಅಂತಾರಲ್ಲ ಆ ಥರದ್ದು ಜೀಪ್ಸು, ಆಮೇಲೆ
ಈಗೆಲ್ಲ ಇವೆಲ್ಲ
ಜಿಪ್ಸಿ ಇವು ಚೆನ್ನಾಗಿರ್ತವೆ.
ಇದು ಟ್ಯಾಂಕರ್ಗಳು, ಮಿಲಿಟರಿ ಟ್ಯಾಂಕರ್ಸು.
ಇದು ಭಯಂಕರ.
ಟ್ಯಾಂಕರ್ ಇದು
ಮ್ಯಾಲ್ ನಿಂತ್ಕೊಂಡು ಹೊಡೆಯೋದು.
ಒಳಗಡೆ ಅಂದ್ರೆ ಫುಲ್ ಇದೇನು ಆಗಲ್ಲ, ಬಗ್ಗಲ್ಲ ಇದು, ಸಣ್ಣ ಪುಟ್ಟ ಅಲ್ಲ ಇವು.
ಸಣ್ಣ ಪಕ್ಕ ಬಗ್ಗಲ್ಲ, ಬುಲೆಟ್ ಹೊಡೆದು ಬಗ್ಗಲ್ವಾ?
ಹಾಂ, ಮಾಡಿದ್ರೆ ಮಿಸೈಲ್ ಗಿಸೈಲ್ ಹೊಡೆದ್ರೆ ಅಷ್ಟೇ ಅವು. ಅಲ್ಲಿ ಯಾಕವ್ರು ನೋಡಲ್ಲಿ
ಇನ್ನ ಲಾರಿ ಸೆಗ್ಮೆಂಟು, ಲಾರಿಗಳು ನೋಡಿ ಅವತ್ತಿನ ಕಾಲಕ್ಕೂ ಇವತ್ತಿನ ಕಾಲಕ್ಕೂ ಎಷ್ಟು ಚೇಂಜಸ್ ಇದೆ ಅನ್ನೋದು.
ಯಾವುದೇ ಇರಲಿ ನೈನ್ಟೀನ್ ಸೆವೆಂಟಿ ತ್ರೀ ಕಲೆಕ್ಷನ್ಗೆ ಕೊಟ್ಟಿರೋದು ಇಲ್ಲಿ.
ಇದು ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆದಂಥ ಒಂದು ಲಾರಿ ಮಾಡೆಲ್ಸು.
ಅಲ್ಲೂ ಆಯ್ತಲ್ಲ ಮ್ಯೂಸಿಯಂ.
ಅಂದರೆ ಸುಮಾರು ಆಲ್ರೆಡಿ ಒಂದು ನಲವತ್ತೈವತ್ತು ವರ್ಷ ಆಯ್ತಾ ಬಂತು.
ಚೆನ್ನಾಗಿರ್ತವೆ ಚಿಕ್ಕ ಲಾರಿ.
ಅವತ್ತಿನ ಕಾಲಕ್ಕೆ ಇದೇ ಫಾಸ್ಟ್ ಮೂವಿಂಗ್ ಲಾರಿಗಳು. ಈ ಲಾರಿ ಎಲ್ಲ ನೀವು ನೋಡಿಕೊಂಡು ರೈಟ್ ಸೈಡು ಹೋಗೋದಾದ್ರೆ ತುಂಬಾ ಜನ ಇಷ್ಟಪಟ್ಟು ಖುಷಿ ಪಡುವಂತ ವಿಚಾರ, ಅಂದ್ರೆ ಜನ ನೋಡ್ಲಿಕ್ಕೆ ಅಂತಾನೆ ಹೋಗುವಂಥದ್ದು. ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಬಳಸಿದಂತ ಒಂದು ಕಾರು ಸಹ ಇಲ್ಲಿ ಇದೆ. ಇದೆ ನೋಡಿ, ಅದು ಅವ್ರು ಬಳಸಿದಂತ ಕಾರು ಅವ್ರದ್ದು ಸ್ಮರಣ ಸ್ಮಾರಕ ಕಟ್ಟಿದ್ರೆ ಅಲ್ಲೂ ಇದೆ. ಬಟ್ ಈ ಮ್ಯೂಸಿಯಂ ಅಲ್ಲೂ ಸಹ ಒಂದು ಕಾರ್ ಇಟ್ಟಿದ್ದಾರೆ, ಸೆಲೆಬ್ರಿಟಿ ಕಾರು ಇಡೋ ತರ.
ಇಂಪೋರ್ಟ್ ಗಾಡಿ ಹೊರಗಡೆ ಟಿಂಚು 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 ಟಿಂಚುಡಿ ಟಿಂಚು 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 ಟಿಂಚುಡಿ.
Next ಇನ್ನು ಸ್ಮಾಲ್ ಸೆಗ್ಮೆಂಟ್ ಅಲ್ಲಿ ಬರುವಂತ ಕಾರ್ಗಳು. ಅದಾದ್ಮೇಲೆ ನಿಮ್ಗೆ ಟ್ಯಾಕ್ಸಿಗಳೆಲ್ಲ ಅಂದ್ರೆ ಸ್ಟಾರ್ಟ್ ಆಗುತ್ತಲ್ಲ, ಈ ಆಟೋ ಎಲ್ಲ ಹೋಗಿ ಟ್ಯಾಕ್ಸಿ ನೆಕ್ಸ್ಟ್ ಟ್ಯಾಕ್ಸಿ ಬಂತಲ್ಲ, ಅವಾಗಿನ ಕಾಲದಲ್ಲಿ ಟ್ರೆಂಡಿಂಗ್ ಟ್ಯಾಕ್ಸಿ ಕಾರೇ ಇದು. ಸಖತ್ ಟ್ರೆಂಡಿಂಗ್ ಆಗಿತ್ತು ಆ ಟೈಮಲ್ಲೇನೆ. ನೀವು ಅಂಬರೀಷ್ ಮೂವಿಗಳೆಲ್ಲ, ತೆಲುಗು ಮೂವಿಗಳೆಲ್ಲ ನೋಡಿದ್ರೆ ನಿಮ್ಗೆ ಇದು ಸಿಗುತ್ತೆ.
Yellow board first taxi.
ಇವತ್ತೆಲ್ಲ ಯಾರು ಇದು ಯೂಸೇ ಮಾಡಲ್ಲ ಬಿಡಿ, ಬಳಸ್ತಾನೂ ಇಲ್ಲ. ಇನ್ನು ಅದು ಬಿಟ್ರೆ ನೆಕ್ಸ್ಟ್ ಸ್ಟಾರ್ಟ್ ಆಗುವಂಥದ್ದು ಈ ಬೆಂಜ್ ಕಾರ್ಗಳ ಸೆಗ್ಮೆಂಟ್ ಏನಿದೆಯಲ್ಲ, ಅದು day by day, year by year ಯಾವ ರೀತಿ ಅಪ್ಡೇಟ್ ಆಗ್ತಾ ಹೋಯ್ತು ಆ ಕಾರ್ಗ್ ಅನ್ನೋದು ಸಹ ಇಲ್ಲಿ ಡಿಸ್ಪ್ಲೇ ಮಾಡಿರೋ ಒಂದು ಲೈನ್ ಪೂರ್ತಿ ಇದೆ. ಕಾರ್ ಮಾತ್ರ ತುಂಬಾ ಕ್ಲಾಸಿಕ್ ಅಂಡ್ ಲಕ್ಸುರಿ ಆಗಿತ್ತು ಅವತ್ತಿನ ಕಾಲಕ್ಕೇನೆ. ಅದನ್ನ ಇಲ್ಲಿವರೆಗೂ ಸಹ ಮೇಂಟೈನ್ ಮಾಡ್ಕೊ ಬರ್ತಿದ್ದಾರೆ ಅಂದ್ರೆ ಅದು ಪಯಣ ಮ್ಯೂಸಿಯಂ ಅಂಡ್ ಟೀಮ್ಗೆ ಹೇಳ್ಬೇಕು. ಇದ್ರದ್ದು ರೂವಾರಿ ಯಾರಿದ್ದಾರೆ, ನಮ್ಮ ವೀರೇಂದ್ರ ಹೆಗ್ಗಡೆ ಅವರು. ಅವ್ರದ್ದು ಒಂದು ವಿಷನ್ ಏನಿದೆಯಲ್ಲ ಅದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಸುಮಾರು ಪರೋಪಕಾರಿ ಕೆಲಸಗಳ ನಡುವೆ ಅವ್ರ ಪ್ಯಾಷನ್ನು ಸಹ ಫಾಲೋ ಮಾಡಿ ಇನ್ನು ನೆಕ್ಸ್ಟ್ ಜನರೇಷನ್ಗೂ ಏನಾದ್ರೂ ಒಂದು ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೊಂದು ಕಾರ್ ಮ್ಯೂಸಿಯಂನ ಮಾಡಿಕೊಟ್ಟಿದ್ದಾರೆ. ಇದಂತೂ ಇಂಡಿಯಾದಲ್ಲೇ ತುಂಬಾ ದೊಡ್ಡ ಮ್ಯೂಸಿಯಂ ಆಗಿದ್ರು ಆಗಿರೋದ್ರಿಂದ ತುಂಬಾ ದೊಡ್ಡ ಕಲೆಕ್ಷನ್ ಮಾಡಿದ್ದಾರೆ.
ಎದುರುಗಡೆ ಒಂದು
ಫೋಟೋ ಪಕ್ಕ
ಇಂದ.
ಇನ್ನು ಅವತ್ತಿನ ಕಾಲಕ್ಕೆ ರೋಡ್ ಕಿಂಗ್ ಅಂತಾನೆ ತುಂಬಾ ಫೇಮಸ್ ಆಗಿದ್ದಂತ ಒಂದು ಅಂಬಾಸಿಡರ್ ಕಾರು. ಇವತ್ತು ಅದ್ರ ಮ್ಯಾನುಫ್ಯಾಕ್ಚರ್ ಇಲ್ಲ, ಬಟ್ ಅವತ್ತು ಇಡೀ ಭಾರತನ ತನ್ನ ಕೈಮುಷ್ಟಿಯಿಂದ ಇಟ್ಕೊಂಡು ತುಂಬಾ ಚೆನ್ನಾಗಿ ಆಳ್ತಾ ಇದ್ದಂತ ಒಂದು ಕಾರೇ ಅಂಬಾಸಿಡರು. ಅದ್ರದ್ದು ಡಿಸ್ಮ್ಯಾಂಡ್ಲಿಂಗ್ ಮಾಡಿ ಪ್ರತಿಯೊಂದು ಪಾರ್ಟು ಸಹ ನೋಡಿ ಯಾವ್ಯಾವ ರೀತಿ ರಿಮ್ಮು, ಟೈರು, ಡೋರು, ಇಂಜಿನು ಪ್ರತಿಯೊಂದು ಸಹ ಸಬ್ ಸಪ್ರೇಟ್ ಡಿಸ್ಪ್ಲೇ ಮಾಡಿದ್ದಾರೆ. ಹಿಂದೂಸ್ತಾನ್ ಅಂಬಾಸಿಡರ್ ಅದಕ್ಕೆ ಅಂತಾನೆ ಒಂದು ಸಪ್ರೇಟ್ ಸೆಗ್ಮೆಂಟ್ ಒಂದು ಜಾಗ ಮಾಡಿ ಅದ್ರದ್ದು ಇಂಜಿನ್ ಆಗಿರ್ಬೋದು, ಒಂದು ಬಾಡಿ ಆಗಿರ್ಬೋದು ಎಲ್ಲ ಸಪ್ರೇಟ್ ಮಾಡ್ಕೊಟ್ಟಿದ್ದಾರೆ. ಇದು ಔಟರ್ ಲುಕ್ ನೋಡಿ. ಇನ್ನ ಅವತ್ತಿನ ಕಾಲಕ್ಕೆ ತುಂಬಾ ಸ್ಮಾಲೆಸ್ಟ್ ಕಾರು, ಚಿಕ್ಕ ಕಾರು ಅಂದ್ರೆ ರೇವಾ ಮೂವಿ. ನೀವು ಫೋರ್ ಪಿಕ್ಚರ್ ಅಲ್ಲೆಲ್ಲ ನೋಡಿರ್ಬೋದು, ಅದ್ರದ್ದು ಕ್ಲಿಪ್ ಸಹ ಮೇಲೆ ಹಾಕ್ತೀನಿ. ರೇವಾ ಮೂವಿದು ಕಾರು, ಟೂ ಸೀಟರ್ ತರ ಚಿಕ್ಕ ಕಾರು. ಅದಾದ್ಮೇಲೆ ಇನ್ನು ಜೆ ಸಿ ಬಿಗಳಲ್ಲೆಲ್ಲ ಯಾವ ರೀತಿ ಬಂದಿತ್ತು, ಸ್ಮಾಲ್, ಮೀಡಿಯಮ್ಮು, ದೊಡ್ಡ ರೇಂಜು ಅನ್ನೋದು ಸಹ ನೀವು ಈ ಮ್ಯೂಸಿಯಂ ಅಲ್ಲಿ ನೋಡ್ಬೋದು. ಅದಾದ್ಮೇಲೆ ಇನ್ನೊಂದು ಚಿಕ್ಕ ಮ್ಯೂಸಿಯಂ ಇದೆ, ಅದು ಬಂದು ಅವ್ರದ್ದು ಇಂಟ್ರೆಸ್ಟ್ ಏನಿದೆ ತುಳುನಾಡಿನ ದೈವ, ಅಲ್ಲಿನ ಕಲ್ಚರು, ಫಿಲ್ಮೋಗ್ರಫಿ ಬಗ್ಗೆ ಎಲ್ಲ ಇದೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸಿಗುವ, thank you.